ಎಲ್ರಿಗೂ ನಮಸ್ಕಾರ. ಇದೇ ಮೊದಲನೇ ಸಾರಿ ನಾನು ಹೆಬ್ಬಾವನ್ನು ರಕ್ಷಣೆ ಮಾಡಿರೋದು, ಅದನ್ನು ಕೈಯಿಂದ ಮುಟ್ಟಿರೋದು. ತುಂಬ ಹಾವುಗಳನ್ನ ರಕ್ಷಣೆ ಮಾಡಿದ್ದೀನಿ. ಈ ಹೆಬ್ಬಾವು ತುಂಬ ಚಿಕ್ಕದು, ಗಾತ್ರದಲ್ಲಿ ಇದಕ್ಕಿಂತ ದೊಡ್ಡದಾದ ಹೆಬ್ಬಾವನ್ನು ಹಿಡಿದಿದ್ದೀನಿ. ಆ ವಿಡಿಯೋ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಅದ್ರ ಉದ್ದ ಬಂದು ಒಂದು 6 ಅಡಿ ಮೇಲೆ ಇತ್ತು. ಹೊಸದಾಗಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಪ್ರಾಣಿ ಪಕ್ಷಿಗಳಿಗೆ ಮಾಡೋ ಸಣ್ಣ ಸಹಾಯದಲ್ಲಿ ನಿಮ್ಮ ಸಹಕಾರ ಇರಲಿ. ಇದ್ರ ಜೊತೆಗೆ ಒಂದು channa earth ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, channa Bruce ಅಂತೇಳಿ ಫೇಸ್ಬುಕ್ ಪೇಜ್ ಕೂಡ ಇದೆ. ಇದು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಂದು ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಯಾವುದ್ರಲ್ಲೂ ಮಕ್ಕಳು ಹಾಳಾಗೋಂಥದ್ದು, ಸಮಾಜಕ್ಕೆ ಕೆಟ್ಟದಾಗೋಂಥದ್ದು ಸಂದೇಶ ಆಗಲಿ, ವಿಡಿಯೋ ಆಗಲಿ ಯಾವುದೂ ಇಲ್ಲ. ಪ್ರಾಣಿ ಪಕ್ಷಿಗಳ ಬಗ್ಗೆ, ಐತಿಹಾಸಿಕ ಸ್ಥಳಗಳ ಬಗ್ಗೆ, ಇದ್ರ ಬಗ್ಗೆ ಇರುತ್ತೆ, ಮಾಹಿತಿ ಇರುತ್ತೆ. ಹಾಗಾಗಿ ನನ್ನ ಚಾನಲ್ನ ನೀವು ಮಕ್ಕಳಿಗೆ ಸಜೆಸ್ಟ್ ಮಾಡ್ಬೋದು. ಬೆಳಗ್ಗೆ 6 ಗಂಟೆಗೆ ಅರಣ್ಯ ಇಲಾಖೆಯಿಂದ ಕಾಲ್ ಬಂತು, ಹಿಂಗೆ ಹೆಬ್ಬಾವು ಬಂದಿದೆ, ರಕ್ಷಣೆ ಮಾಡ್ಬೇಕಂತೇಳಿ. ಕೇಳಿ ಖುಷಿನೂ ಆಯಿತು ಮತ್ತು ಟೆನ್ಷನ್ ಆಯಿತು, ಅದೆಲ್ಲಿ ಮಿಸ್ ಆಗುತ್ತೆ ಹೋಗೋದ್ರೊಳಗೆ ಅಂತೇಳಿ. ಆದಷ್ಟು ಬೇಗ ಹೋದ್ವಿ. ನಾವು ಹೋಗೋವರೆಗೂ ಆ ಹೆಬ್ಬಾವನ್ನ ಎಲ್ಲಿ ಹೋಗ್ಲಾರ್ದಂಗೆ ಮತ್ತು ಯಾರು ಹೊಡ್ಲಾರ್ದಂಗೆ ಇವರು ಅಲ್ಲಿ ಹಾವು ಹಿಡ್ದಿರ್ತಾರಲ್ಲ, ಅವ್ರು ತಡೆದಿದ್ರು. ಈ ಹೆಬ್ಬಾವು ಬಂದ ಸ್ಥಳ ಬಂದು ಗಂಗಾವತಿಯಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಸಿದ್ದಿಕೇರಿ ಗ್ರಾಮ ಅಂತಿದೆ, ಅಲ್ಲಿ ಹೊಲದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಆ ಮನೇಲಿ ಹಾವು ಬಂದಿತ್ತು. ಮುಖ್ಯವಾಗಿ ಹೆಬ್ಬಾವುಗಳು ವಿಷಕಾರಿ ಅಲ್ಲ, ಇದು ಕಚ್ಚಿದರೂ ಏನಾಗಲ್ಲ, ಗಾಯ ಆಗುತ್ತೆ. ಹಾಗಾಗಿ ಜನರು ಇದ್ರ ಬಗ್ಗೆ ಆತಂಕ ಪಡಬೇಕಾಗಿಲ್ಲ. ಆಮೇಲೆ ಹೆಬ್ಬಾವುಗಳಿಂದ ಜನರಿಗೆ ಅಪಾಯ ಆದ ಪ್ರಮಾಣ ತುಂಬ ಕಮ್ಮಿ. ಇದರಿಂದ ಜನರಿಗೆ ಯಾವುದೇ ಅಪಾಯ ಇಲ್ಲ.
ಈಗ ಓಡಿ ಹೋಗುತ್ತೆ ಸರ್, ಈಗ ಬಿಟ್ರಿ ಈಗ ನುಂಗ್ಯಾದ.
ಇಲ್ಲ ಇಲ್ಲ ಇಲ್ಲ, ಹಿಡ್ಕ ಹಿಡ್ಕ, ಮೊಬೈಲ್ ಹಿಡ್ಕರ ಓಡ್ದೆ ಅಲ್ವ, ಅದ್ರ ಭಯ ಅಲ್ವಾ?
ಮೂರು ಮರಿ ನುಂಗೈತೆ ಅಂತ ಹೇಳಿಲ್ಲ ನಾನು. ಈಗ ಬಿಟ್ರೆ ಹೋಗುತ್ತೆ ಸರ್ ಈಗ.
ನೋಡಿದ್ರಲ್ಲ ಈ ಹೆಬ್ಬಾವು ಏನು ಮಾಡ್ತೀವಿ ಇಷ್ಟು ಇದುವರೆಗೂ ಅದು ತುಂಬ ಸ್ಲೋ ಆಗಿತ್ತು. ಅವ್ರ ಮೇಲೆ ಹಿಡ್ದಿದ್ರು, ಸುಮ್ಮನೆ ಇತ್ತು, ಅದು ಅಟ್ಯಾಕ್ ಮಾಡಿದ್ದಿಲ್ಲ. ಇವಾಗ ಅದೇ ಮಾಡ್ತು, ತಾನು ಆ್ಯಕ್ಟಿವ್ ಆಗೋಕ್ಕೋಸ್ಕರ ತಾನು ನುಂಗಿದ ಆಹಾರನ ಉಗುಳ್ತು. ಇವಾಗ ಆ್ಯಕ್ಟಿವ್ ಆಯಿತು, ಹಿಡ್ದವ್ರ ಮೇಲೆ ದಾಳಿ ಮಾಡೋಕೆ ಹೋಯಿತು. ಹಿಂಗೆ ಹೆಬ್ಬಾವು ಅಂತಲ್ಲ, ಯಾವುದೇ ಹಾವಾಗಲಿ ತಾನು ನುಂಗಿದ ಆಹಾರನ ಉಗುಳುತ್ತೆ.
ಅಲ್ಲಿ ಇರ್ತಾವ್ರಿ ಎಲ್ಲವು.
ಕಾರಣ ಹೊಟ್ಟೆ ಭಾರನ ಕಡಿಮೆ ಮಾಡಿಕೊಂಡು ಅದು ಆ್ಯಕ್ಟಿವ್ ಆಗುತ್ತೆ.
ಹಾಂ, ಸಣ್ಣ ಮರಿ.
ದೊಡ್ಡದಾರ ಏನಾರ ಆಗಲ್ರಿ ಅದು. ನಮ್ಮ ಹೊತ್ಕೊಂಡು ಹೋಗ್ಬಿಡ್ತೀರಿ, ಅದು ಹೊತ್ಕೊಂಡು ಬಿಡ್ತೀರಿ ಹಿಂಗೆ ಬಿಡ್ತಾರ ಸರ್.
ನಾನು ಮೊದಲನೇ ಸಾರಿ ಹೆಬ್ಬಾವನ್ನ ಕೈಯಾರೆ ಮುಟ್ತಾ ಇರೋದು. ತುಂಬ ಖುಷಿ ಇತ್ತು. ಅದು ಹೆಬ್ಬಾವು ನೋಡೋಕ್ಕೆ ಸ್ವಲ್ಪ ರಫಾಗಿ ಕಾಣುತ್ತೆ, ಅದು ತುಂಬ ಸ್ಮೂತಾಗಿರುತ್ತೆ ಹಾವು. ಬೇರೆ ಹಾವುಗಳಿಗಿನ್ನ ಈ ನಾಗರಹಾವಾಗಲಿ, ಕೇರೆಹಾವಾಗಲಿ, ಮತ್ತು ಯಾವುದು ಈ ಬಳೆ ಒಡಕಾಗಲಿ, ಎಲ್ಲ ಹಾವುಕ್ಕಿಂತ ಈ ಹಾವು ಮಾತ್ರ ಭಾರಿ ಸ್ಮೂತ್ ಇರುತ್ತೆ.
ಸೈಡ್ ಇದ್ದೀರಾ ನೀವು?
ಇನ್ನೊಂದು ಹೆಬ್ಬಾವುಗಳು ಊರಲ್ಲಿ ಬರಲ್ಲ, ಭಾಳ ಕಮ್ಮಿ, ಊರು ಆಚೆ ಇರ್ತವೆ, ಜನ ಇಲ್ಲದೆ ಇರೋ ಪ್ರದೇಶದಲ್ಲಿರ್ತವೆ. ಇಲ್ಲಿ ಹೆಬ್ಬಾವು ಇವ್ರ ಮನೆಗೆ ಬಂದಿಲ್ಲ.
ನೀ ಅಲ್ಲೇ ರೋಡ್ ಮಾಡ.
ಹೆಬ್ಬಾವು ಬರೋ ಜಾಗದಲ್ಲಿ ಇವ್ರನ್ನ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಸಣ್ಣದ ನಿಂತ್ಬಿಟ್ರೆ ಏನು ಹೋಗ್ಬಿಡ್ತೀವಿ ನೋಡದ್ರಾಗ.
ಬಿಡ ಆಯ್ತಾ?
ಹೆಬ್ಬಾವನ್ನ ಹಿಡಿಬೇಕಂತ ಆಸೆ ಇತ್ತು, ಮುಟ್ಬೇಕಂತ ಆಸೆ ಇತ್ತು. ಇವತ್ತು ನೋಡಿದೆ, ಕೈಯಾರೆ ಮುಟ್ಟಿದೆ, ತುಂಬ ಖುಷಿ ಆಯಿತು. ಆ ಕಳಿಂಗ ಸರ್ಪ ಒಂದು ಹಿಡಿಬೇಕಂತ ಆಸೆ ಇದೆ, ಅದು ನಮ್ಮ ಕಡೆ ಇರಲ್ಲ. ಆಗುಂಬೆ ಸೈಡ್ ಹೋದಾಗ ಅಕಸ್ಮಾತ್ ಹಾವು ಸಿಕ್ಕರೆ ಅದನ್ನು ಟ್ರೈ ಮಾಡ್ತೀನಿ. ಈ ಹೆಬ್ಬಾವನ್ನ ರಕ್ಷಣೆ ಮಾಡಿ ನಾನು ಮತ್ತು ಶಿವಾನಂದ್ ಸರು ಇದನ್ನು ಸುರಕ್ಷಿತವಾಗಿ ಊರಾಚೆ ಬಿಟ್ಟು ಬಂದ್ವಿ. ಈ ಹೆಬ್ಬಾವು ತುಂಬ ಚಿಕ್ಕದು. ಇದಾದಮೇಲೆ ಇದಕ್ಕಿಂತ ಗಾತ್ರದಲ್ಲಿ ತುಂಬ ದೊಡ್ಡದಾದ ಹೆಬ್ಬಾವನ್ನ ರಕ್ಷಣೆ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಆ ವಿಡಿಯೋದಲ್ಲಿ ನಿಮಗೆ ಹೆಬ್ಬಾವಿನ ಬಗ್ಗೆ, ಅದರ ತೂಕ, ಅಳತೆ, ಅದರ ಆಹಾರ ಮತ್ತು ಅದು ವಾಸ ಮಾಡೋ ಸ್ಥಳ, ಇದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಹೇಳಿದ್ದೀನಿ. ಆದಷ್ಟು ಟ್ರೈ ಮಾಡಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.